Hi friends, welcome to my channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆಗೆ ಆಕಾಶಿಗೆ ಭೂಮಿಕಾ ಕೂಡ ಆಗ ತಿನ್ನೋದಕ್ಕಂತ ಏನಾದರೂ ಒಂದು ಮಾಡಿರ್ತಾಳೆ. ಆಗ ಈ ಕಡೆನ ಆಕಾಶಿಗೆ ಕೊಡೋಕಂತ ಬಂದಿರ್ತಾಳೆ. ಅಲ್ಲಿ ಹೌದು, ಗೌತಮ್ ಹತ್ರ ಒಂದು ಪಾಪು ಇದೆ ಅಲ್ವಾ, ಆ ಚಿಕ್ಕ ಹುಡುಗಿ ಒಂದು ಪಾಪ, ಅದು ಕೂಡ ಪಾಪ ತಿಂತಿರುತ್ತೆ, ಅವ್ರಿಗೇನು ಅಡುಗೆ ಮಾಡೋಕೆ ಬರೋದಿಲ್ಲಲ್ವ, ಆ ಹುಡುಗಿನ ನೋಡಿ ಕರ್ಕೊಂಬಂದರೆ ಅವಾಗ ಇಬ್ಬರು ಸೇರ್ಕೊಂಡು ತಿಂತಾರೆ ಅಂತ ಈ ಕಡೆಗೆ ಭೂಮಿಕಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಮಾಡುವಾಗ ಈ ಕಡೆಗೆ ಬಂದುಬಿಟ್ಟು ಆಕಾಶ್ ಅಲ್ಲಿ ಅವ್ರ ಮನೆಯಲ್ಲಿ ಒಂದು ಪಾಪು ಇದೆ ಅಲ್ವಾ, ಒಂದು ಚಿಕ್ಕ ಹುಡುಗಿ ಇದೆ ಅಲ್ವಾ, ಅವ್ರನ್ನ ಕರ್ಕೊಂಬ ಹೋಗು ಅಂತ ಆಗ ಹೇಳ್ತಾ ಇರ್ತಾಳೆ ಭೂಮಿಕಾ. ಯಾಕಮ್ಮ ಅವ್ರ ಹತ್ರ ಹಿಂಗೆ ಯಾಕೆ ಅವ್ರನ್ನ ಕರ್ಕೊಂಬರ್ಬೇಕು ಅಂತ ಈ ಕಡೆ ಆಕಾಶ್ ಕೇಳ್ತಾ ಇರ್ತಾನೆ. ನಾನು ಹೇಳಿದ್ನಲ್ವ ಆ ಥರ ಏನು ನೀನು ಕ್ವಶನ್ ಕೇಳಬಾರ್ದು, ಸುಮ್ಮನೆ ಹೋಗಿ ಕರ್ಕೊಂಬರ್ಬೇಕು ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಆಯ್ತಮ್ಮ ನೀನು ಹೇಳಿದ ಮಾತು ನಾನು ಕೇಳ್ತೀನಿ ಅಂತ ಈ ಕಡೆ ಆಕಾಶ್ ಕೂಡ ಹೇಳ್ತಾ ಇರ್ತಾನೆ. ಹೇಳುವಾಗ ಈ ಕಡೆ ಗೌತಮ್ ಮನೆ ಹತ್ರ ಹೋಗಿ ಆಕಾಶು ಆ ಕಡೆನ ಇನ್ನು ಆ ಹುಡುಗಿನ ಕರ್ಕೊಂಬರ್ತಾ ಇರ್ತಾನೆ. ಏನೋ ನಮ್ಮನೆಗೆ ಬಂದಿದೆಯಾ ಅಂತಾಗ ಈ ಕಡೆ ಗೌತಮ್ ಕೂಡ ಕೇಳ್ತಾ ಇರ್ತಾನೆ. ಬಾ ಕೂತ್ಕೋ ಅಂತ ಈ ಕಡೆ ಗೌತಮ್ ಕೂಡ ಕೇಳ್ತಾ ಇರ್ತಾನೆ. ಅಯ್ಯೋ ಅಂಕಲ್, ನಾನು ಕುತ್ಕೊಳೋದಕ್ಕೆ ಬಂದೇ ಇಲ್ಲ, ಈಗ ಈ ಹುಡುಗಿನ ಕರ್ಕೊಂಬರೋದಕ್ಕೂ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ನಾನು ಅಂತ ಈ ಕಡೆಗೆ ಆಕಾಶ್ ಕೂಡ ಹೇಳ್ತಾ ಇರ್ತಾನೆ. ಯಾಕನೋ ಯಾಕೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಈ ಕಡೆಗೆ ಗೌತಮ್ ಕೂಡ ಆ ಹುಡುಗಿಯನ್ನು ನೋಡ್ತಾ ಇರ್ತಾನೆ. ನೋಡುವಾಗ ಈ ಕಡೆಗಿನ್ನ ಆ ಮಿಂಚು ಕೂಡ ನೋಡ್ತಾ ಇರ್ತಾರೆ. ಯಾಕೆ ನನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ ಇವರು ಅಂತ ಈ ಕಡೆ ಮಿಂಚು ಕೂಡ ಶಾಕ್ ಆಗ್ಬಿಡ್ತಾಳೆ. ಗೌತಮ್ ಕೂಡ ಫುಲ್ ಶಾಕ್ ಆಗ್ಬಿಡ್ತಾನೆ. ಅಯ್ಯೋ ಏನು ಮಗಳು ಅನ್ನೋ ಥರ ಏನು ಫೀಲಿಂಗ್ ಬಂದಿದ್ದು ಏನೋ, ಅವ್ರಿಗೆ ಬೇಜಾರಾಗಿರ್ಬೋದು, ಅವ್ರ ಮಗಳನ್ನ ನೆನೆಸ್ಕೊತಾ ಇರ್ಬೋದು ಅಂತ ಈ ಕಡೆ ಗೌತಮ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಈ ಕಡೆಗಿನ್ನ ಆಕಾಶ್ ಕೂಡ ಬಾ ಮಿಂಚು, ಅಮ್ಮ ಕರ್ತಿದ್ದಾಳೆ ಬರಬೇಕು ಅಂತ ನೀನು ಅಂತ ಈ ಕಡೆ ಮಿಂಚು ಕೂಡ ಕರ್ಕೊಂಡು ಹೋಗ್ತಾ ಇರ್ತಾನೆ ಆಕಾಶ್. ಕರ್ಕೊಂಡೋದ್ಮೇಲೆ ಈ ಕಡೆ ಇನ್ನು ಗೌತಮ್ ಕೂಡ ಇಬ್ಬರು ನೋಡಿಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಈ ಕಡೆ ಆಕಾಶ್ ಕೂಡ ಆ ಮಿಂಚುನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಕರ್ಕೊಂಡು ಹೋದ್ಮೇಲೆ ಈ ಕಡೆಗೆ ಆನಂದ್ ಕೂಡ ಫುಲ್ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಈಗ ಇವರಿಬ್ಬರು ಕೂಡ ಒಂದೇ ತಲೆ ಇದ್ದಾರಲ್ವ, ಫುಲ್ ಖುಷಿಯಾಗಿದ್ದಾರೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕೂಡ ಜೀವನ ನಡೆಸ್ತಾ ಇದ್ದಾರೆ, ಇವ್ರು ಯಾವಾಗಲೂ ಹೀಗೆ ಇರಬೇಕು ಅಂತ ಈ ಕಡೆ ಆನಂದ್ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಕೂಡ ಫುಲ್ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಅಯ್ಯೋ ಇವು ಶಕುಂತಲಗಾದರೂ ಗೊತ್ತಾದರೆ ಇನ್ನು ಅವರಿಬ್ಬರು ಕೂಡ ತುಂಬ ಇಬ್ಬರು ಒಂದೇ ತಲ್ಲಿದ್ದಾರೆ, ಅವರು ಒಂದೇ ತಲೆ ಇದ್ದಿದ್ದು ಕೂಡ ಅವ್ರನ್ನ ಬಿಡೋದೇ ಇಲ್ಲ, ಮತ್ತು ಏನಾದರೂ ಎಡವಟ್ಟು ಮಾಡ್ತಾಳ, ಅವರಿಬ್ಬರು ಒಂದೇ ತಲೆ ಇರೋದು ಅವ್ರಿಗೆ ಗೊತ್ತಾಗಬಾರ್ದು, ಆ ಸತ್ಯನ ಅವರಂತೂ ಸುಮ್ಮನೆ ಬಿಡೋದೇ ಇಲ್ಲ, ಹೇಗಾದರೂ ಮಾಡಿ ಅವ್ರಿಗೆ ಗೊತ್ತಾಗೋ ಥರ ನಾನು ನೋಡ್ಕೋಬೇಕು ಅಂತ ಈ ಕಡೆಗೆ ಆನಂದ್ ಕೂಡ ಫುಲ್ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಈ ಕಡೆ ಇನ್ನು ಈ ಲಕ್ಷ್ಮೀಕಾಂತ್ ಕೂಡ ಅಯ್ಯೋ ಮಾಡಿ ಮಾಡಿ ನೀವು ಎಷ್ಟು ದಿನ ಈಗ ಖುಷಿ ಖುಷಿಯಾಗಿರ್ತೀರಿ, ನಾನು ಹೇಗಿದ್ದರೂ ಗೌತಮ್ ಕಡೆ ನಾನು ಅವನು ಇಲ್ಲಂದ್ರೆ ನಿಮಗೆ ಕೆಲಸನೇ ನೀಡೋದೇ ಇಲ್ಲ, ಅದು ಹೇಗೆ ಸಾಲ ಕಟ್ತಿರೋ ಕಟ್ಟಿರಿ ನೀವು ಬ್ಯಾಂಕಲ್ಲಿ, ಹೇಗಾದರೂ ಮಾಡಿ ನಿಮ್ಮನ್ನು ಬಜಾರ್ದಾಗ ಕೇಳಬೇಕು, ನಿಮ್ಮನ್ನು ಕಷ್ಟ ಕಷ್ಟ ಮಾಡಬೇಕು ನಿಮಗೆ ಅಂತ ಈ ಕಡೆಗೆ ಲಕ್ಷ್ಮೀಕಾಂತ್ ಕೂಡ ಇನ್ನೊಂದು ಕಡೆ ಯೋಚನೆ ಮಾಡ್ತಾ ಇನ್ನೊಂದು ಕಡೆ ಫುಲ್ ಖುಷಿ ಪಡ್ತಾ ಇರ್ತಾನೆ. ಪಡುವಾಗ ಹೇಗಾದರೂ ಮಾಡಿಬಿಟ್ಟು ನಿಮ್ಮನ್ನು ಈ ಮೊದಲು ಎಲ್ಲ ಈ ಆಸ್ತಿ ಕೂಡ ನಿಮಗೆ ಸಿಗೋ ಥರ ನಾನು ಮಾಡಬಾರ್ದು, ಎಲ್ಲ ಈಗ ಗೌತಮ್ ಇದು ಆನಂದ್ಗೆ ಇದು ಗೌತಮ್ಗೆ ಸಿಗಬೇಕು ಅಂತ ಈ ಕಡೆಗೆ ಈ ಲಕ್ಷ್ಮೀಕಾಂತ್ ಕೂಡ ಖುಷಿ ಪಡ್ತಾ ಇರ್ತಾನೆ. ಖುಷಿ ಪಡುವಾಗ ಏನಾದರೂ ಒಂದು ಮಾಡಲೇಬೇಕು, ಇವ್ರು ಸಿಗಬಾರ್ದು, ಇದು ಈ ಆಸ್ತಿ ಪಾಸ್ತಿ ಎಲ್ಲ ಇವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಮಾಡುವಾಗ ಈ ಕಡೆಗಿನ ಈಗ ಆಕಾಶ್ ಕೂಡ ಈ ಮಿಂಚನ್ನು ಕರ್ಕೊಂಬರ್ತಾ ಇರ್ತಾನೆ. ಕರ್ಕೊಂಬಂದ್ಮೇಲೂ ಅಯ್ಯೋ ಬಂದರೆ ಬನ್ನಿ ಬನ್ನಿ ಅಂತ ಈ ಕಡೆಗೆ ಭೂಮಿಕಾ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಭೂಮಿ ಅವ್ರನ್ನಿಬ್ಬರು ನೋಡಿಬಿಟ್ಟು ಯಾವಾಗಲೂ ಇವರು ಸ್ವಂತ ಅದು ಅದು ಅಣ್ಣ ತಂಗಿ ಆಗಿದ್ದರೆ ತುಂಬ ಚೆನ್ನಾಗಿರ್ತಲ್ವ, ಇವ್ರು ನನ್ನ ಮಕ್ಕಳೇ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತವಲ್ಲ ಅಂತ ಈ ಕಡೆಗೆ ಭೂಮಿಕಾ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಖುಷಿ ಪಡ ಅವರಿಬ್ಬರು ನೋಡಿಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾಳೆ. ಆಗ ಇನ್ನು ಈ ಕಡೆ ಮಿಂಚು ಕೂಡ ಫುಲ್ ಶಾಕ್ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಭೂಮಿಕಾ ಕೂಡ, ಏನು ಮಿಂಚು ಯಾಕಮ್ಮ ಸುಮ್ಮನೆ ನಿಂತಿದ್ಯಾ, ಬಾ ನೀನು ಇಲ್ಲಿ ಕೂತ್ಕೋ ಬಾ, ನಾನು ನೋಡು ನಿನಗೋಸ್ಕರ ನೋಡಿ ಏನು ಮಾಡಿದ್ದೀನಿ ನೋಡು, ಬಾ ತಿನ್ನುವಂತೆ ಅಂತ ಈ ಕಡೆಗೆ ಭೂಮಿಕಾ ಕೂಡ ಕರ್ತಾ ಇರ್ತಾಳೆ. ಈ ಕಡೆ ಇನ್ನು ಆಕಾಶ್ ಕೂಡ ಎಲ್ಲ ತಗೊಂಡು ತಿಂತಾ ಇರ್ತಾನೆ. ಏನು ಆಕಾಶ್ ಎಲ್ಲ ತಗೊಂಡು ನೀನೇ ತಿಂತಾ ಇದೀಯಾ ಅಂತ ಈ ಕಡೆ ಈಗ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಅದು ಅಮ್ಮ ಅಂತ ಆಗ ಆಕಾಶ್ ಕೂಡ ಹೇಳ್ತಾ ಇರ್ತಾನೆ. ಆಯ್ತಾಯ್ತು ತಿನ್ನು ನೀನು ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಈ ಮಿಂಚು ಕೂಡ ಹಾಕ್ಕೊಡ್ತಾ ಇರ್ತಾಳೆ. ಆಗ ಹಾಕ್ಕೊಡುವಾಗ ಈ ಕಡೆ ಭೂಮಿಕಾ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾಳೆ. ನೀವು ಈ ಕಡೆ ಮಿಂಚು ನೋಡ್ತಾ ಭೂಮಿಕಾ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಆ ಕಡೆ ತಿಂತಾ ಇರ್ತಾಳೆ ಮಿಂಚು ಕೂಡ. ನೀನು ನಿಮ್ಮ ಮನೇಲಿ ಏನೇನು ಮಾಡ್ತಾ ಇದೀಯಾ ಅಂತ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ನಾನು ಓದ್ಕೊತೀನಿ, ಬರ್ಕೊತೀನಿ, ಆಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಆಡ್ತಾ ಇರ್ತೀನಿ, ಓದ್ತಾ ಇರ್ತೀನಿ, ಬರ್ತಾ ಇರ್ತೀನಿ ಅಂತ ಈ ಕಡೆ ಈ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಓ ಹೌದಾ ಅಂತ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಓ ಹೌದಾ ಅಂತ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಕೇಳುವಾಗ ಇನ್ನು ಈ ಕಡೆ ಮಿಂಚು ಕೂಡ ಫುಲ್ ಭಯ ಪಡ್ತಾ ಇರ್ತಾಳೆ. ಆಗ ಆಯ್ತು ಆಂಟಿ ನಾನು ಹೋಗ್ಬರ್ತೀನಿ ಅಂತ ಈ ಕಡೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಆಯ್ತಮ್ಮ ಹೋಗ್ಬಾ ಅಂತ ಈ ಕಡೆ ಭೂಮಿಕಾ ಕೂಡ ಕಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆಗೆ ಆ ಕಡೆ ಮಿಂಚನ್ನು ನೆನೆಸ್ಕೊಂಡು ಫುಲ್ ಬೇಜಾರು ಪಡ್ತಾ ಇರ್ತಾಳೆ ಭೂಮಿಕಾ ಕೂಡ. ಬೇಜಾರು ಪಡ್ತಾ ಈ ಕಡೆ ಇನ್ನು ಗೌತಮ್ ಮನೆಗೆ ಹೋಗ್ಬಿಡ್ತಾಳೆ. ಗೌತಮ್ ಮನೆಗೆ ಹೋದ್ಮೇಲೆ ಮಿಂಚು, ಏನು ಕಂದ ಯಾಕೆ ಅವರು ಮನೆ ಕರೆಸಿದ್ದು, ಏನು ಏನಂದ್ರು, ಏನಾದರೂ ಕೇಳಿದ್ರ ಅಂತ ಈ ಕಡೆ ಗೌತಮ್ ಕೂಡ ಕೇಳ್ತಾ ಇರ್ತಾನೆ. ಅಯ್ಯೋ ನಿಮ್ಮ ಮನೇಲಿ ನೀನು ಏನೇನು ಮಾಡ್ತೀಯ ಅಂತ ಕೇಳಿದ್ರು, ನಾನು ಬರ್ಕೊತೀನಿ, ತಿಂತೀನಿ, ಚೆನ್ನಾಗಿ ಆಡ್ತೀನಿ ಅಂತ ಹೇಳಿದ್ನೆ ಅಪ್ಪ ಅಂತ ಆಗ ಈ ಕಡೆಗೆ ಈ ಮಿಂಚು ಕೂಡ ಹೇಳ್ತಾ ಇರ್ತಾನೆ. ಓ ಹೌದಾ ಅಂತ ಈ ಕಡೆ ಗೌತಮ್ ಕೂಡ ಕೇಳ್ತಾ ಇರ್ತಾನೆ. ಹ್ಞೂನಪ್ಪ ಅಷ್ಟೇ ಅಂತ ಈ ಕಡೆಗೆ ಮಿಂಚು ಕೂಡ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆಗೆ ಅಪ್ಪ ಯಾಕೆ ಅವರು ಪಾಪ ಅವ್ರ ಮನೇಲಿ ಯಾರೂ ಇಲ್ಲ ಅಲ್ವಾ, ಪಾಪ ಯಾವಾಗ ನೋಡಿದ್ರು ಆಕಾಶ್ ಅವ್ರ ಅಮ್ಮ ಇಬ್ಬರೇ ಇರ್ತಾರಲ್ವ, ಅವ್ರ ಅಪ್ಪನೂ ಇಲ್ಲ ಅಂತ ಈ ಕಡೆಗೆ ಮಿಂಚು ಕೂಡ ಕೇಳ್ತಾ ಇರ್ತಾಳೆ. ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ಈ ಕಡೆ ಗೌತಮ್ ಫುಲ್ ಬೇಜಾರು ಪಡ್ತಾ ಇರ್ತಾನೆ. ಇನ್ನೊಂದು ಕಡೆಗೆ ಯಾಕಪ್ಪ ಬೇಜಾರಲ್ಲಿ ಇದೆಯಾ, ಅವ್ರ ಹತ್ರ ಹೋದರೆ ಅವ್ರು ತುಂಬ ಬೇಜಾರು ಪಡ್ತಾ ಇರ್ತಾರೆ, ನಿನ್ನ ಹತ್ರ ಬಂದು ನಿನ್ನ ಕೇಳಿದ್ರೆ ನೀನು ಬೇಜಾರು ಪಡ್ತಾ ಇದ್ದೀಯ, ಯಾಕಪ್ಪ ಯಾಕೆ ನೀವಿಬ್ಬರು ಬೇಜಾರು ಪಡ್ತಾ ಇದ್ದೀರಾ, ಏನು ಯಾಕೆ ಅಂತ ಈ ಕಡೆ ಮಿಂಚು ಕೂಡ ಕೇಳ್ತಾ ಇರ್ತಾಳೆ. ಅಯ್ಯೋ ಮಗಳ ಆ ಥರ ಎಲ್ಲ ಏನಿಲ್ಲ, ನೀನು ಸುಮ್ಮನೆ ಹೋಗಿ ಆಟ ಆಡೋಗು ಅಂತ ಈ ಕಡೆ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಈ ಕಡೆಗೆ ಭೂಮಿನ ಯೋಚನೆ ಮಾಡ್ತಾ ಇನ್ನು ಕೂತ್ಕೊಂಡು ಬೇಜಾರು ಪಡ್ತಾ ಇರ್ತಾನೆ ಗೌತಮ್ ಕೂಡ. ಇಲ್ಲಿಗೆ ಒಂದು ಸಂಚಿಕೆ ಮುಗಿತಾರೆ ಫ್ರೆಂಡ್ಸ್. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thank you.